Aparna ಅವರು ಕ್ಯಾನ್ಸರ್ ಆದಾಗಿನಿಂದ ಆಸ್ಪತ್ರೆ ಸೇರಿದ ನಂತರ ಅಲ್ಲಿನ ಮಜಾ ಟಾಕೀಸ್ನ ಎಲ್ಲಾ ತಂಡದವರು ಬಂದು ಆಸ್ಪತ್ರೆಗೆ ಭೇಟಿ ನೀಡಿ ಅವರ ಯೋಗಕ್ಷೇಮವನ್ನು ವಿಚಾರಿಸಿದ್ದಾರೆ ವೀಕ್ಷಕರ. ಆದರೆ ಕೊನೆಯ ಗಳಿಗೆ ಏನು ಮಾಡೋದು, ವಿಧಿ ಆಟ. ಇದೀಗ ಅಪರ್ಣ ಅವರನ್ನ ಕಳೆದುಕೊಂಡು ಇದೀಗ ಚಿತ್ರರಂಗವೇ ಕಣ್ಣಿನಲ್ಲಿ ಮುಳುಗಿ ಹೋಗಿದೆ ವೀಕ್ಷಕರ. ಇದೀಗ ಕುರಿ ಪ್ರತಾಪ್ ಆದಂತಹ ಅವರ ಜೊತೆ ಅಪರ್ಣ ಅವರು ಕೆಲವು ಸಮಯಗಳ ಕಾಲ ಮಾತನಾಡಿ ಮಜಾ ಟಾಕೀಸ್ನ ಕೆಲವು ಹಳೆಯ ನೆನಪುಗಳನ್ನು ಮಾತನಾಡಿ ಕಣ್ಣೀರನ್ನು ಇಟ್ಟಿದ್ರಂತೆ. ಇದೀಗ ಮೂಲಗಳ ಪ್ರಕಾರ ತಿಳಿದು ಬಂದೆ ವೀಕ್ಷಕರ. ಮಜಾ ಟಾಕೀಸ್ನಲ್ಲಿ ಕುರಿ ಪ್ರತಾಪ್ ಹಾಗೆ ಎಲ್ಲ ಕಾಮಿಡಿಯ ಏನು ಪಾತ್ರಧಾರಿಗಳಿದ್ದಾರೆ ಎಲ್ಲವನ್ನ ನೆನಪು ಮಾಡಿಕೊಂಡು ಇದೀಗ ಅಪರ್ಣ ಅವರು ಕಣ್ಣೀರನ್ನು ಇಟ್ಟಿದ್ದಾರೆ ವೀಕ್ಷಕರ. ಕುರಿ, ನಾನು ಬದುಕಬೇಕು, ನನಗೆ ಬದುಕೋ ಆಸೆ ಇದೆ, ನಮ್ಮನ್ನು ಉಳಿಸ್ಕೊಳ್ಳಿ, ಈ ರೀತಿ ಪರಿಸ್ಥಿತಿ ಆಗಿದೆಯಲ್ಲ, ನಾನು ಎಲ್ಲವನ್ನ ಕಳ್ಕೊಂಡಿದ್ದೇನೆ ಅನ್ನಿಸ್ತಾ ಇದೆ ಕುರಿ, ನನ್ನನ್ನು ಉಳಿಸ್ಕೊಳ್ಳಿ ಅಂತ ಕಣ್ಣೀರನ್ನು ಇಟ್ಟಿದ್ದಾರೆ. ಏನು ಹಾಗಲ್ಲ ಅಪರ್ಣ ಅವರೇ, ನೀವು ಆರೋಗ್ಯವಾಗಿ ಬರ್ತೀರಾ ಅಂತ ಪ್ರತಾಪ್ ಹೇಳಿದ್ದಾರೆ. ನೋಡಿದ್ರಲ್ಲ ವೀಕ್ಷಕರ, ಎಂಥವರಿಗೆ ಈಗಿದ್ದವರೇ ಹೀಗಿರಲ್ಲ ಅನ್ನೋ ಕಾಲದಲ್ಲಿ ಎಂಥ ಒಬ್ಬ ನಾಯಕ ನಟಿ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಅವರನ್ನ ಕಳ್ಕೊಂಡಿದ್ದೇವೆ. ಇಡೀ ಮೆಟ್ರೋದಲ್ಲಿ ಅವರ ಹೆಸರೇ ಶಾಶ್ವತವಾಗಿ ಉಳಿಬೇಕು ಅಂತ ಅಲ್ಲಿನ ಜನ ಹೇಳ್ತಾ ಇದ್ದಾರೆ. ಇವತ್ತಿಗೂ ಕೂಡ ಅವರ ಹೆಸರು ಅಲ್ಲೇ ಇದೆ. ಆದರೆ ಕುರಿ ಪ್ರತಾಪ್ ಹಾಗೆ ಸೃಜನ್ ಲೋಕೇಶ್, ಶ್ವೇತಾ ಚೆಂಗಪ್ಪ ಎಲ್ಲರೂ ಕೂಡ ಅವರ ಮುಖವನ್ನ ನೋಡಿ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ದಾರೆ. ನಿಜಕ್ಕೂ ಆ ಒಂದು ಸನ್ನಿವೇಶವನ್ನ ನೋಡಿದ್ರೆ ಎಂಥವ್ರಿಗೂ ಕಣ್ಣೀರು ಬರುತ್ತೆ ವೀಕ್ಷಕರೇ. ಅಲ್ಲಿರುವ ಅಪರ್ಣ ಅವರ ಗೆಳತಿಯರು ಹಾಡಿನ ಮೂಲಕ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಕೋರ್ತಾ ಇದ್ದಾರೆ. ಇದು ನಿಜಕ್ಕೂ ಅಪಾರ ಪ್ರೀತಿ ಉಳ್ಳವ ಅಪರ್ಣ ಅವರು. ಸೊ ಈ ರೀತಿ ನಮ್ಮ ಕಣ್ಣ ಮುಂದೆ ಮರೆಯಾಗಿದ್ದಾರೆ. ಏನು ಹೇಳಬೇಕು ಗೊತ್ತಾಗ್ತಾ ಇಲ್ಲ ವೀಕ್ಷಕರೇ. ಆದರೆ ಇದೀಗ ಕುರಿ ಪ್ರತಾಪ್ ಅವರ ಜೊತೆ ಮಾತನಾಡಿದ್ದು ನೋಡಿ ನೆನೆದು ಕಣ್ಣೀರನ್ನ ಇಡ್ತಾ ಇದ್ದಾರೆ. ಸಾರಿ ಅಪರ್ಣ, ನಿನ್ನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಅಂತ ಕುರಿ ಪ್ರತಾಪ್ ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ದಾರೆ ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ಕುರಿ ಪ್ರತಾಪ್ ಹಾಗೆ ಅಪರ್ಣ ಅವರ ಕಾಮಿಡಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹಾಗೆ ಕಮೆಂಟ್ ಮೂಲಕ ಅಪರ್ಣ ಅವರ ಬಗ್ಗೆ ಒಂದೆರಡು ಅನಿಸಿಕೆಗಳನ್ನು ತಿಳಿಸಿ ಅಷ್ಟೇ. Thank you.